ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ರಾಮಕೃಷ್ಣ ಸಿಡಿ. ಈಗ ವಾರ್ತೆಗಳ ವಿವರ.
ಅಲೆಮಾರಿ ಜನಾಂಗ ಜನ ವಾಸಿಸುವ ಸ್ಥಳಕ್ಕೆ ಅಧ್ಯಕ್ಷ ಪಲ್ಲವಿ ಜಿ ಬೇಟಿ. ಕೊರಮ ಸಮಾಜದ ಬಾಲಪ್ಪ ಇವರು ಮಾತನಾಡಿ, ಕರ್ನಾಟಕ ಪರಿಶಿಷ್ಟ ಮತ್ತು ಪರಿಶಿಷ್ಟ ಪಂಗಡ ಅಲೆಮಾರಿ ಸಮುದಾಯಗಳ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಪಲ್ಲವಿ ಜಿ ಇವರು ದಿನಾಂಕ ಹದಿನೆಂಟು ರಂದು ಕೊಪ್ಪಳ ಜಿಲ್ಲೆಯ ಗಂಗಾವತಿ ನಗರದ ಮೂವತ್ತೊಂದನೇ ವಾರ್ಡಿನ ಅಲೆಮಾರಿ ಜನಾಂಗದ ಜನ ವಾಸವಿರುವ ನಗರದಲ್ಲಿ ಭೇಟಿ ನೀಡಿ ತಾಲೂಕು ಅಧಿಕಾರಿಗಳಿಗೆ ನಮ್ಮ ಸಮುದಾಯ ವಾಸ ಮಾಡುವ ಸ್ಥಳಗಳಲ್ಲಿ ಸ್ವಚ್ಛವಾಗಿಡಲು ಮತ್ತು ಇಲ್ಲಿ ವಾಸ ಮಾಡುವ ಅಲೆಮಾರಿ ಸಮುದಾಯಗಳ ಎಲ್ಲಾ ಪಂಗಡಗಳ ಕುಟುಂಬಗಳಿಗೆ ನಿವೇಶನ ಮತ್ತು ಮನೆ ಒದಗಿಸಿ ಕೊಡಬೇಕು ಎಂದು ಹೇಳಿದರು. ಮತ್ತು ಎಲ್ಲಾ ಮಕ್ಕಳನ್ನು ಆಂಗ್ಲ ಮಾಧ್ಯಮ ಶಾಲೆಗೆ ಕಳಿಸುವ ಕೆಲಸ ಮಾಡಬೇಕು ಎಂದು ನಮ್ಮ ಸಮುದಾಯಗಳ ಮುಂದೆ ಮತ್ತು ಅಧಿಕಾರಿಗಳಿಗೆ ಹೇಳಿ ಬಳಿಕ ಈ ಪ್ರದೇಶವನ್ನು ಸ್ವಚ್ಛವಾಗಿಡುವ ಜವಾಬ್ದಾರಿ ನಿಮ್ಮದೇ ಎಂದು ಎಚ್ಚರಿಸಿ ಸೂಚನೆ ನೀಡಿದರು ಎಂದು ನಮ್ಮ ಮಾಧ್ಯಮದ ಮುಂದೆ ಬಾಲಪ್ಪ ಇವರು ತಿಳಿಸಿದರು. ಈ ಸಂದರ್ಭದಲ್ಲಿ ವೆಂಕಟೇಶ್ ಬೇರಿಗೆ ಚನ್ನ ದಾಸರ್ ಗಂಗಾವತಿ ತಾಲೂಕು ಅಧ್ಯಕ್ಷರು, ಅಲೆಮಾರಿ ಬುಡಕ್ ಜಂಗಮ ಸಮಾಜದ ಅಧ್ಯಕ್ಷ ಕೃಷ್ಣ ಮಾರಿಪ್ಪ ಸಿಳ್ಳಿಕ್ಯಾತರ್ ಸಮುದಾಯದ ಮುಖಂಡ ನಾಗಪ್ಪ ಸಿಂಧೂ ಸಮಾಜದ ಯಲ್ಲಪ್ಪ ನಾಗಪ್ಪ ಸೇರಿದಂತೆ ಇನ್ನಿತರರು ಇದ್ದರು.
ನಾನು ಕೆ ಬಾಲಪ್ಪ, ನಿವೃತ್ತ ತಹಸೀಲ್ದಾರರು, ಈ ಜಿಲ್ಲಾ ಅಲೆಮಾರಿ ಕೋಶದ ಕೊರಮ ಜನಾಂಗದ ಕೊರಚ ಕೊರಮ ಜನಾಂಗದ ಸದಸ್ಯ. ಇವತ್ತಿನ ದಿವಸ ನಮ್ಮ ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ಪಲ್ಲವಿ ಜೀರವರು ಈ ಗಂಗಾವತಿ ತಾಲೂಕಿನ ಗಂಗಾವತಿ ನಗರದ ಇಪ್ಪತ್ತೇಳನೇ ವಾರ್ಡ್ಗೆ ಭೇಟಿ ಕೊಟ್ಟು ಇಲ್ಲಿ ವಾಸವಾಗಿರ್ತಕ್ಕಂಥ ಸಿಂದೊಳ್ಳಿ, ಶಿಳ್ಳೆಕ್ಯಾತರು, ಅನಂತರ ಚನ್ನದಾಸರು ಹಾಗೂ ಹುಡುಗ ಜಂಗಮ್ ಈ ನಾಲ್ಕು ಸಮಾಜದವರು ವಾಸವಾಗಿರ್ತಕ್ಕಂಥ ಸುಮಾರು ನೂರ ಮೂವತ್ತೈದು ಮನೆಗಳಿಗೆ ಭೇಟಿ ಕೊಟ್ಟರು. ಹಾಗೂ ಅವರ ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ಮತ್ತು ಇಲ್ಲಿಯ ನೈರ್ಮಲ್ಯದ ಬಗ್ಗೆ ಅಲ್ಲಿಯ ಕ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ನಿರ್ದೇಶನ ನೀಡಿ ಮುಂದಿನ ದಿನಮಾನಗಳಲ್ಲಿ ಅವರ ಓಣಿಗಳಿಗೆ ಬಂದು ಸರ್ಕಾರದ ಯೋಜನೆಗಳನ್ನು, ಅಲೆಮಾರಿ ಕೋಶದಿಂದ ಬರ್ತಕ್ಕಂಥ ಯೋಜನೆಗಳನ್ನು, ಮನೆ ಇರ್ಬೋದು, ಜಾಗ ಇರ್ಬೋದು, ಅವರಿಗೆ ಬ ಭೂಮಿಯಲ್ಲಿ ಕೊಡ್ತಕ್ಕಂಥದ್ದು ಇರ್ಬೋದು, ಲೋನ್ ಕೊಡ್ತಕ್ಕಂಥದ್ದು ಇರ್ಬೋದು, ಅದೆಲ್ಲವನ್ನೂ ಕೂಡ ಅವರಿಗೆ ಮಾಡಿಕೊಡ್ಬೇಕಂತ ಹೇಳಿ ನಿರ್ದೇಶನ ನೀಡಿದ್ದಲ್ಲದೆ ಮತ್ತೆ ಅವರ ಮನೆಗಳ ಒಂದು ಎಲ್ಲವನ್ನ ಗಮನಿಸಿದರು. ಅವರು ಟೆಂಟ್ಗಳಲ್ಲಿ ವಾಸವಾಗಿರ್ತಕ್ಕಂಥದ್ದು, ಬಟ್ಟೆ ಮನೆಗಳನ್ನು ಮಾಡಿಕೊಂಡು ವಾಸವಾಗಿರ್ತಕ್ಕಂಥದ್ದು, ಈ ರೀತಿ ಇರ್ತಕ್ಕಂಥ ಅವರ ಜೀವನವನ್ನು ನೋಡಿ ಚರಂಡಿ ಮತ್ತು ಇವರೆಲ್ಲ ಸರಿಯಾದ ವ್ಯವಸ್ಥೆ ಇರಲಾರ್ದನ್ನು ಸಂಬಂಧಪಟ್ಟಂಥ ಮುನ್ಸಿಪಾಲ್ಟಿ ನಗರಸಭೆಯವರಿಗೆ ನಿರ್ದೇಶನ ನೀಡಿ ಪ್ರತಿ ವಾರಕ್ಕೊಂದು ಸಾರಿ ಬಂದು ಇಲ್ಲಿ ಸ್ವಚ್ಛ ಮಾಡ್ಬೇಕಂತ ಹೇಳಿದರು. ಜೊತೆಗೆ ನಾಳೆ ದಿವಸ ಮಾನ್ಯ ಜಿಲ್ಲಾಧಿಕಾರಿಗಳ ಒಂದು ಅಧ್ಯಕ್ಷತೆಯಲ್ಲಿ ಆ ಒಂದು ಸಭೆಯನ್ನು ಕರೆದು ಎಲ್ಲ ಅಲೆಮಾರಿ ಕೋಶದ ಏನು ಜನಾಂಗಗಳು ಬರ್ತಾವ, ಹನ್ನೊಂದು ಜಾತಿಗಳು, ಆ ಎಲ್ಲ ಜಾತಿಗಳು ಮತ್ತು ಪರಿಶಿಷ್ಟ ಪಂಗಡದ ಎರಡು ಜಾತಿಗಳು, ಮೇಧ ಮತ್ತು ಹಕ್ಕಿ ಹಕ್ಕಿ ಪಿಕ್ಕಿ ಜನಾಂಗದ ಒಂದು ಸಭೆಯನ್ನು ನಾಳೆ ಕರೆದಿದ್ದಾರೆ. ಆ ಸಭೆಯಲ್ಲಿ ಈ ಸರ್ಕಾರದ ಯೋಜನೆಗಳನ್ನು ಮತ್ತು ಈ ಏನು ಮೊರಾರ್ಜಿ ಶಾಲೆ ಇರ್ಬೋದು, ನವೋದಯ ಶಾಲೆ ಇರ್ಬೋದು, ಮತ್ತು ಆ ನಂತರ ಬೇರೆ ಬೇರೆ ಏನು ಸರ್ಕಾರದ ಶಾಲೆಗಳಿವೆ ಅವುಗಳಿಗೆ ಆ ಮಕ್ಕಳು ಏನಾದರೂ ಆ ಪರೀಕ್ಷೆಯಲ್ಲಿ ಕೂತ್ರೆ ಫೇಲ್ ಆದರೂ ಕೂಡ ಅವ್ರನ್ನ ತೆಗೆದುಕೊಳ್ಬೇಕಂತಕ್ಕಂಥ ಸರ್ಕಾರದ ಆದೇಶವನ್ನು ಕೂಡ ಅವ್ರ ಗಮನಕ್ಕೆ ತಂದರು. ನಾಳೆ ದಿವಸ ಅಲ್ಲಿ ಸಮಗ್ರವಾಗಿ ಎಲ್ಲ ಈ ವಿಷಯಗಳ ಬಗ್ಗೆ ಚರ್ಚೆಯನ್ನು ನಾಳೆ ಹನ್ನೊಂದು ಗಂಟೆಗೆ ಕೊಪ್ಪಳದಲ್ಲಿ ಆ ಒಂದು ಸಭೆಯನ್ನು ಅವ್ರು ತೆಗೆದುಕೊಳ್ತಾ ಇದ್ದಾರೆ. ಈ ಹಿಂದುಳಿದಿರ್ತಕ್ಕಂಥ ಏನು ಕಲ್ಯಾಣ ಕರ್ನಾಟಕ ಅಂತಕ್ಕಂಥ ನಮ್ಮ ಈ ಏಳು ಜಿಲ್ಲೆಗಳಿಗೆ ಈಗ ಭೇಟಿಯನ್ನು ಕೊಟ್ಟಿದ್ದಾರೆ. ಮತ್ತೆ ಮುಂದೆನೂ ಕೂಡ ಮತ್ತೆ ಬಂದು ನಾವು ಈ ಸಮಸ್ಯೆಗಳನ್ನು ಅವರೇನು ಮನೆಗಳು ಬೇಕಂತ ಹೇಳಿ ಒಂದು ನೂರ ಮೂವತ್ತೈದು ಜನ ಈ ನಾಲ್ಕು ಸಮಾಜದವರು ಮತ್ತೆ ಕೊರಚ, ಕೊರಮ ಮತ್ತೆ ಚನ್ನದಾಸರು ಇನ್ನುಳಿದ ಬೇರೆ ಬೇರೆ ಜನಾಂಗದವ್ರು ಏನು ಕೊಟ್ಟಿರ್ತಕ್ಕಂಥದ್ದು ಏನು ಈ ಹೊಸಳ್ಳಿಯಲ್ಲಿ ಹದಿನಾರು ಎಕರೆ ಜಮೀನು ಖರೀದಿ ಮಾಡಿದ್ದಾರೆ. ಅದರಲ್ಲಿ ಇವರಿಗೆ ಆದ್ಯತೆ ಮೇಲೆ ಎಲ್ಲರಿಗೂ ಕೂಡ ಕೊಡ್ಬೇಕಂತ ಹೇಳಿ ನಿರ್ದೇಶನವನ್ನು ಮಾಡಿದ್ದಾರೆ. ಜೊತೆಗೆ ಸರ್ವೆ ನಂಬರ್ ಐವತ್ಮೂರು ಗಂಗಾವತಿಯಲ್ಲಿ ಕೂಡ ಅರ್ಜಿಗಳನ್ನು ಹಾಕಿ ಸುಮಾರು ನೂರ ಹದಿನೈದು ಅರ್ಜಿಗಳನ್ನು ಜಿಲ್ಲಾಧಿಕಾರಿಗಳಿಂದ ಕಳಿಸಿದ್ದಾರೆ. ಅವುಗಳನ್ನು ಕೂಡ ನೀವು ಪರಿಗಣನೆ ಮಾಡಬೇಕಂತ ಹೇಳಿ ಅದರಲ್ಲಿ ನಿರ್ದೇಶನ ಮಾಡಿದ್ದಾರೆ. ಅದರಲ್ಲಿ ಬರ್ತಕ್ಕಂಥ ಒಂಬತ್ತು ಈ ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಹನ್ನೊಂದರಲ್ಲಿ ಹಕ್ಕಿ ಪಿಕ್ಕಿ ಮತ್ತು ಈ ಹರಡಿ ಶಿಕಾರಿ ಎರಡು ಜಾತಿಗಳನ್ನು ಬಿಟ್ಟು ಒಂಬತ್ತು ಜಾತಿಗಳು ಮತ್ತು ಎರಡು ಪರಿಶಿಷ್ಟ ಪಂಗಡಗಳು ಬರ್ತಾ ಇದ್ದಾವೆ. ಒಟ್ಟು ಹನ್ನೊಂದು ಜಾತಿಗಳು ಬರ್ತಾವೆ. ಅಂದರೆ ಮೇಧ ಮತ್ತು ಹಕ್ಕಿ ಪಿಕ್ಕಿ ಈ ಎಲ್ಲ ಜನಾಂಗದರ ಸಮಸ್ಯೆಗಳನ್ನು ನಾಳೆ ದಿವಸ ಆಲಿಸೋದ್ರಿಂದ ಇದ್ದು ಅವರಿಗೆ ಏನು ಹಿಂದುಳಿದಿರ್ತಕ್ಕಂಥ ಈ ಕಲ್ಯಾಣ ಕರ್ನಾಟಕದಲ್ಲಿ ಹೆಚ್ಚಿನ ಸಾಲದ ಸೌಲಭ್ಯ ಇರ್ಬೋದು, ಮತ್ತು ಅವ್ರಿಗೆ ಏನಾದರೂ ಪ್ರಾಣಿಗಳನ್ನು ಸಾಕಿಕೊಳ್ಳಿಕ್ಕೆ ಲೋನ್ ಕೊಡೋದಿರ್ಬೋದು, ವ್ಯಾಪಾರದ ಲೋನ್ ಕೊಡೋದು ಇರ್ಬೋದು, ಅವೆಲ್ಲವುಗಳನ್ನು ಕೂಡ ನಾವು ಸಮಗ್ರವಾಗಿ ಅವರಿಗೆ ಅಭಿವೃದ್ಧಿ ಮಾಡಬೇಕಂತಕ್ಕಂಥ ಒಂದು ವಿಷಯದ ಬಗ್ಗೆ ನಾಳೆ ಸಮಗ್ರವಾಗಿ ಚರ್ಚೆಯನ್ನು ಮಾಡಲಿದ್ದಾರೆ. ಆದ್ದರಿಂದ ಮಾನ್ಯ ಸರ್ಕಾರದ ಏನು ನಿಗಮದ ಇದೇನು ಅಲೆಮಾರಿ ನಿಗಮದ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಪಲ್ಲವಿ ಜೀರವರು ಬಂದು ಇವೆಲ್ಲವನ್ನು ಇಲ್ಲಿ ನೋ ಪ್ರಸ್ತಾವನೆ ಮಾಡಿ ಇಲ್ಲಿ ಎಲ್ಲರಿಗೂ ಕೂಡ ಮನದಟ್ಟಾಗುವಂತೆ ತಿಳಿಸಿ ಹೇಳಿದ್ದಾರೆ. ಅಧಿಕಾರಿಗಳು ಕೂಡ ಆ ಒಂದು ನಿರ್ದೇಶನವನ್ನು ಕೊಟ್ಟಿದ್ದಾರೆ. ಆದ್ದರಿಂದ ಮುಂದಿನ ದಿನಮಾನಗಳಲ್ಲಿ ಇವು ಎಲ್ಲ ಕೆಲಸಗಳನ್ನು ಆಗುವಂತೆ ಮಾಡಬೇಕಂತ ಹೇಳಿ ಕೂಡ ನಾವು ಕೂಡ ಅಲೆಮಾರಿ ಕೋಶದ ಸದಸ್ಯರಿದ್ದು ಅವರಿಗೆ ಅಧಿಕಾರಿಗಳಿಗೆ ಒತ್ತಾಯವನ್ನು ಮಾಡ್ತೀವಿ ಅಂತ ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತೇನೆ.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.